ಸದಾಶಿವ ನಗರದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ ಸಿಬಿಐ ಜನರಲ್ ಕನ್ಸ್ಟೆಂಟ್ ವಾಪಸ್ ವಿಚಾರವಾಗಿ ಮಾತನಾಡಿದ ಅವರು ದೆಹಲಿ ಪೊಲೀಸ್ ಆಕ್ಟರಿಯಲ್ಲಿ ಸಿಬಿಐಗೆ ತನಿಖೆ ಮಾಡಲು ಅವಕಾಶವಿದೆ ಅನೇಕ ರಾಜ್ಯ ಸರ್ಕಾರಗಳು ಅವರಿಗೆ ಡೈರೆಕ್ಟ್ ತನಿಖೆ ಅವಕಾಶ ಮಾಡಿವೆ ಕೆಲವು ರಾಜ್ಯಗಳು ನಮ್ಮ ಪರ್ಮಿಷನ್ ತಗೊಂಡು ಬರಬೇಕು ಅಂತ ಮಾಡಿವೆ ನಮ್ಮ ರಾಜ್ಯದಲ್ಲಿಯೂ ಇದು ಮೊದಲ ಸಾರಿ ಏನಲ್ಲ ಇದರಲ್ಲಿ ಆಶ್ಚರ್ಯ ಏನಿಲ್ಲ ಮೊದಲ ಬಾರಿ ಮಾಡಿದ್ರೆ ಏನು ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ ಅಂತ ಹೇಳಬಹುದು ಆದ್ರೆ ಈಗಾಗಲೇ ನಾಲ್ಕೈದು ಬಾರಿ ಸಿಬಿಐಗೆ ಡೈರೆಕ್ಟ್ ಆಗಿ ತನಿಖೆ ಮಾಡಬಾರದು ಅಂತ ತೀರ್ಮಾನ ಮಾಡಿದ್ದಾರೆ ಅದಾದ ಮೇಲೆ ಕೆಲವು ಸಂದರ್ಭದಲ್ಲಿ ನೇರವಾಗಿ ತನಿಖೆಗೆ ಬರಬಹುದು ಅಂತಲೂ ಮಾಡಿದ್ದಾರೆ ಹಿಂದಿನ ಸರ್ಕಾರ ಆ ರೀತಿ ಮಾಡಿದೆ ರಾಜ್ಯ ಸರ್ಕಾರದ ಗಮನಕ್ಕೆ ಬಾರದೆ ಹಲವು ಪ್ರಕರಣಗಳ ತನಿಖೆ ಆಗಿದೆ ಅದಕ್ಕಾಗಿ ನಾವು ಈ ನಿರ್ಧಾರ ಮಾಡಿದ್ದೇವೆ ಈ ತೀರ್ಮಾನ ಸಮಯ ಸರಿ ಇಲ್ಲದಿರಬಹುದು ಈ ತೀರ್ಮಾನ ಸಿದ್ದರಾಮಯ್ಯ ಅವರನ್ನ ಮುಂದೆ ಇಟ್ಕೊಂಡು ಮಾಡಿದ್ದಲ್ಲ ಇದು ಆಫೀಸರ್ಸ್ ಜನಪ್ರತಿನಿಧಿಗಳಿಗೆ ಇದು ಜಾರಿಯಾಗುತ್ತದೆ ಸಿದ್ದರಾಮಯ್ಯ ಅವರಿಗೋಸ್ಕರ ಮಾಡಿದ್ದಲ್ಲ ರಾಜಭವನದಿಂದ ಮಾಹಿತಿ ಸೋರಿಕೆ ವಿಚಾರವಾಗಿ ಮಾತನಾಡಿದ ಅವರು ರಾಜ್ಯ ಭವನದಲ್ಲಿ ಲೀಕ್ ಆಗುತ್ತೆ ಅಂದ್ರೆ ಅವರೇ ಜವಾಬ್ದಾರಿ ಆ ಕಂಪೌಂಡ್ ನಲ್ಲಿ ಯಾರನ್ನು ಬಿಡಲ್ಲ ಅಂತಹದ್ದರೆಲ್ಲ ಹೈ ಸೆಕ್ಯೂರಿಟಿ ಝೋನ್ ಅಂತ ಮಾಡಿದ್ದೇವೆ ಮಾಹಿತಿ ಸೋರಿಕೆ ಆಗ್ತಿದೆ ಅಂದ್ರೆ ಅವರೇ ಯಾರೋ ಮಾಡಿರ್ತಾರೆ ರಾಜ್ಯ ಸರ್ಕಾರ ತನಿಖೆ ಮಾಡಬೇಕು ಅಂದ್ರೆ ಮಾಡ್ತೇವೆ ರಾಜ್ಯ ಭವನದಿಂದ ಅನೇಕ ಪತ್ರಗಳು ಬರ್ತಿವೆ ಅದರ ಜೊತೆಗೆ ಈ ಪತ್ರ ಬಂದ್ರೆ ನಾವು ತನಿಖೆ ಮಾಡ್ತೇವೆ ಅದಕ್ಕೆ ಪರ್ಮಿಷನ್ ಗವರ್ನರ್ ಕೊಡ್ಬೇಕು ರಾಜ್ಯ ಸರ್ಕಾರ ಕೊಡಲು ಬರಲ್ಲ ಅವರು ಕೊಟ್ರೆ ಸಂಬಂಧಿಸಿದ ಅಧಿಕಾರಿಗಳು ತನಿಖೆ ಮಾಡ್ತಾರೆ ಅದು ರಾಜಭವನ ಲೋಕಾಯುಕ್ತಕ್ಕೆ ಬಿಟ್ಟ ವಿಚಾರ ಕೆ ಬಿ ಕೋಳಿವಾಡ್ ಹೇಳಿಕೆ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು ಅಭಿಪ್ರಾಯ ಅವರು ಹೇಳ್ತಾರೆ ಅವರು ಸದ್ಯ ಯಾವುದೇ ಸ್ಥಾನಮಾನದಲ್ಲಿಲ್ಲ ಅವರು ಹಿರಿಯ ನಾಯಕರು ಅವರ ಅಭಿಪ್ರಾಯ ಹೇಳಿದ್ದಾರೆ ಎಫ್ಐ ಆರ್ ಆಗುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ ಅದರ ಬಗ್ಗೆ ಗೊತ್ತಿಲ್ಲ ಕೋಳಿವಾಡ್ ಅವರಿಗೆ ಯಾರು ಹೇಳಿ ಕೊಟ್ಟಿದ್ದಾರೆ ಅವರನ್ನೇ ಕೇಳಿ ಆಡಳಿತ ಮಾಡುವವರು ಧರ್ಮ ಪಾಲಿಸಿದ್ರೆ ಆಗುವುದಿಲ್ಲ ಧರ್ಮ ಎಲ್ಲರಿಗೂ ಒಂದೇ ಎಲ್ಲರೂ ಪಾಲಿಸಬೇಕು ಆಡಳಿತ ಮಾಡುವವರಿಗೆ ಒಂದು ಧರ್ಮ ಕಾನೂನು ಮಾಡುವವರಿಗೆ ಒಂದು ಧರ್ಮ ನ್ಯಾಯಾಧೀಶರಿಗೆ ಒಂದು ಧರ್ಮ ಅಂತ ಏನಿಲ್ಲ ಆಗ ರಾಮರಾಜ್ಯ ಆಗುತ್ತದೆ ರಾಜ್ಯಪಾಲರ ಎಲ್ಲ ಪತ್ರಗಳಿಗೆ ಉತ್ತರ ಕೊಡೋಣ ಸಂಪುಟದ ಗಮನಕ್ಕೆ ಬಂದ ಮೇಲೆ ಉತ್ತರ ಕೊಡಿ ಅಂತ ಹೇಳಿದ್ದಾರೆ ಅನೇಕ ಸಂದರ್ಭದಲ್ಲಿ ಇಲಾಖೆಗೆ ಪತ್ರ ಬರೆದು ಮಾಹಿತಿ ನೀಡಿದ್ದಾರೆ ಎಲ್ಲವೂ ಸರ್ಕಾರದ ಗಮನಕ್ಕೆ ತಂದು ಉತ್ತರ ಕೊಡಿ ಸರ್ಕಾರ ಅಂದ್ರೆ ಕ್ಯಾಬಿನೆಟ್ ಕ್ಯಾಬಿನೆಟ್ ಗಮನಕ್ಕೆ ಬರಬೇಕು ಅಲ್ವೇ ತೆರೆಮರೆಯಲ್ಲಿ ಯಾರೋ ಏನೋ ಕೇಳಿದ್ರು ಅಂತ ಬರೆಯುವುದಲ್ಲ ಅರ್ಕಾವತಿ ವಿಚಾರ ಯಾವುದೇ ಮಾಹಿತಿ ಕೊಡಬೇಕು ಅಂದ್ರೆ ಕೊಡ್ತೀವಿ ಇಲ್ಲ ಬೇಡ ಅಂದ್ರೆ ಕೊಡಲ್ಲ ಚೀಫ್ ಸೆಕ್ರೆಟರಿ ಸರ್ಕಾರದ ಅಧಿಕಾರಿ ಎಲ್ಲರ ವಿಚಾರ ಯಾವುದೇ ಇಲಾಖೆಗೆ ಬಂದ ವಿಚಾರ ಇರಲಿ ಮಾಹಿತಿ ಕೊಡುವಾಗ ಕ್ಯಾಬಿನೆಟ್ ಗಮನಕ್ಕೆ ತಂದು ಕೊಡಲಿ ಆಗ ಚೀಫ್ ಸೆಕ್ರೆಟರಿ ಜವಾಬ್ದಾರಿ ಹೊರಲ್ಲ ಸರ್ಕಾರ ಜವಾಬ್ದಾರಿ ಹೊರುತ್ತೆ ವಿರೋಧ ಪಕ್ಷವಾಗಿ ಅವರು ಹೋರಾಟ ಮಾಡಲಿ ಅವರು ಮೊದಲ ದಿನದಿಂದ ಹೋರಾಟ ಮಾಡ್ತಿದ್ದಾರೆ ಈಗ ಸ್ವಲ್ಪ ಎಕ್ಸಲೇಟರ್ ಜೋರಾಗಿ ಒತ್ತಿದ್ದಾರೆ ಅಷ್ಟೇ ಯಡಿಯೂರಪ್ಪ ಸಿದ್ದರಾಮಯ್ಯ ಅಂತ ಹೋಲಿಕೆ ನಾವು ಮಾಡಲ್ಲ ಎಂದು ಹೇಳಿಕೆ ನೀಡಿದ್ದಾರೆ ರಾಜೀನಾಮೆ ಮತ್ತೆ ಸಿಎಂ ಆಗಲಿ ಈಗ ಆರೋಪ ಬಂದಾಗ ರಾಜೀನಾಮೆ ಕೊಡಬೇಕಂತ ಹಿರಿಯ ಕಾಂಗ್ರೆಸ್ ನಾಯಕರು ಅಭಿಪ್ರಾಯಗಳು ಹೇಳುತ್ತಾರೆ ಅವರ ಅಭಿಪ್ರಾಯ ತಾನೆ ಅದು ಅವರ ಅಭಿಪ್ರಾಯ ಖಾಸಗಿಯಾಗಿ ಈಗ ಅವರೇನು ಯಾವುದೇ ಸ್ಥಾನಮಾನದಲ್ಲಿ ಇಲ್ಲ ಅವರು ಸ್ಪೀಕರ್ ಹಿಂದೆ ಸ್ಪೀಕರ್ ಆಗಿದ್ದರು ಗೌರವಾನ್ವಿತ ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ ನಮ್ಮ ಪಕ್ಷದಲ್ಲಿ ಒಬ್ಬ ಹಿರಿಯ ನಾಯಕರು ಅವರ ವೈಯಕ್ತಿಕವಾದ ಅಭಿಪ್ರಾಯವನ್ನು ಹೇಳ್ಕೊಂಡಿದ್ದಾರೆ ಚಾನ್ಸಸ್ ಇದೆ ಎಫ್ಐ ಆದ ಕೂಡ ರಾಜೀನಾಮೆ ಕೇಳ್ತಾ ಇದ್ದಾರೆ ಗೊತ್ತಿಲ್ಲ ನೀವು ಎಫ್ಐಆರ್ ಆಗೋ ಚಾನ್ಸ್ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ ಗೊತ್ತಿಲ್ಲ ನನಗೆ ಹೇಳಿಕೆ ಸಂತಭೋ ಅಥವಾ ಯಾರ ಕಡೆಯಿಂದ ಏನಾದರೂ ಇನ್ಫ್ರಿಯೆನ್ಸ್ ಇದೆ ಅಂತ ಅನಿಸ್ತೆ ಸರ್ ಈ ಸಂದರ್ಭದಲ್ಲೂ ಸ್ನೇಕ್ ಇರಲಿಲ್ಲ ನೀವು ಕೇಳಿ ಅಲ್ಲ ಅವಾರಿವಾಡ್ ಅವ್ರನ್ನ ಕೇಳಿದ್ರೆ ಹೇಳ್ಬಿಡ್ತಾರೆ ಅಲ್ಲ ಸರ್ ಈಗ ನನ್ಗೆ ಯಾರೋ ಹೇಳ್ಕೊಟ್ಟಿದ್ರು ನಾನು ಒನ್ ನಾನು ಒಬ್ಬನೇ ಹೇಳ್ತಾ ಇದೀನಿ ನನ್ನ ಒಂಥರ ಅಭಿಪ್ರಾಯ ಅಂತ ಹೇಳ್ತಾರೆ ಈಗ ತೆರೆಬರೇಲಿರ್ತಾವಲ್ಲ ಸರ್ ಸ್ನೇಹ ವಿಶ್ವಾಸ ಸಂಬಂಧ ನಿಮ್ಮಲ್ಲಿ ಇನ್ವೆಸ್ಟಿಗೇಟಿವ್ ಜನರಲ್ ಅಂತ ಇದೆ ಅಲ್ವಾ ಸ್ವಲ್ಪ ಮಾಡಿ ಅಲ್ಲ ಮಕ್ಕಳಿಗೆಲ್ಲ ಮಾಹಿತಿ ಸಿಕ್ಬಿಡ ಮಾಡಿ ಹೇಳಿದ್ರೆ ನೀವು ಮತ್ತೆ ಒಪ್ಪಲ್ಲ ಅದು ನಾನು ನೀವು ಹೇಳಿದ್ರೆ ಒಪ್ಪಲ್ಲ ಅವ್ರ ಒಬ್ಬರೇ ಮಾಡಿ ನಾವು ಒಪ್ಪೋದು ಬಿಡೋದು ಬೇರೆ ನೀವು ಇನ್ವೆಸ್ಟಿಗೇಟ್ ಮಾಡ್ಬೇಕ್ರೆ ಆಯ್ತಲ್ಲ ಜನಪ್ರತಿ ನ್ಯಾಯಾಲಯದ ಆದೇಶದಲ್ಲಿ ಆಡಳಿತ ನಡೆಸೋರು ಧರ್ಮ ಪಾಲಿಸಬೇಕು ಆಡಳಿತ ನಡೆಸೋರು ಧರ್ಮ ಪಾಲಿಸದೇ ರಾವಣ ರಾಜ್ಯ ಆಗಿದೆ ಈಗ ಚುನಾಯಿತ ಸರ್ಕಾರ ಇದೆ ಸಿಎಂ ವಿರುದ್ಧ ಪ್ರಕರಣಗಳು ಧರ್ಮ ಪಾಲನೆ ಮಾಡಲಿ ನೈತಿಕತೆ ಪಾಲನೆ ಮಾಡ್ಲಿ ಅಂತ ಹೇಳಿ ಉಲ್ಲೇಖಿಸಿದ್ದಾರೆ ಜಡ್ಜ್ಮೆಂಟ್ ಅಲ್ಲಿ ಬರೀ ಆಡಳಿತ ಮಾಡೋರು ಧರ್ಮ ಪಾಲಿಸಿದ್ರೆ ಆಗೋದಿಲ್ಲ ಎಲ್ಲರೂ ಧರ್ಮ ಧರ್ಮ ಎಲ್ಲರಿಗೂ ಒಂದೇ ಅಲ್ವಾ ಆಡಳಿತ ಒಂದು ಧರ್ಮ ಕಾನೂನು ಮಾಡೋರಿಗೆ ಒಂದು ಧರ್ಮ ನ್ಯಾಯಾಧೀಶರಿಗೆ ಒಂದು ಧರ್ಮ ಅಂತ ಎಲ್ಲೂ ಇಲ್ಲ ಧರ್ಮ ಎಲ್ಲರಿಗೂ ಒಂದು ಎಲ್ಲರೂ ಧರ್ಮ ಪಾಲಿಸ್ತಾರೆ ಅವಾಗ ರಾಮರಾಜ್ಯ ಆಗುತ್ತೆ ಅಂತ ಹೇಳ್ಬೋದು ಆಯಿತಾ ಅದರಿಂದ ಎಲ್ಲರಿಗೂ ಅಪ್ಲೈ ಆಗುತ್ತೆ ಉತ್ತರ ಎಲ್ಲ ಪತ್ರಗಳಿಗೂ ಉತ್ತರ ಕೊಡಬೇಕಾ ಅಥವಾ ಮಾತ್ರ ಎಲ್ಲ ಪತ್ರಗಳಿಗೂ ಕೂಡ ಅದಕ್ಕೆ ಅಂತ ಆ ಪತ್ರ ಇಲ್ಲ ಆದರೆ ಸಂಪುಟದ ಗಮನಕ್ಕೆ ಬಂದು ಉತ್ತರ ಕೊಡಿ ಅಂತ ಹೇಳಿದ್ದಾರೆ ಯಾಕೆಂದರೆ ಅನೇಕ ಸಂದರ್ಭದಲ್ಲಿ ಇಲಾಖೆಗಳಿಂದ ನೇರವಾಗಿ ಮಾಹಿತಿ ತರಿಸ್ಕೊಂಡು ಚೀಫ್ ಸೆಕ್ರೆಟರಿ ಅವರು ರಿಪ್ಲೈ ಮಾಡ್ತಕ್ಕಂಥದ್ದು ಎಲ್ಲ ಆಗಿದೆ ಅಂತ ಹೇಳಿ ನೀವು ಯಾವುದೇ ರಾಜ್ಯಪಾಲರೂಪಾತ್ರ ಬರದ ಪತ್ರಗಳಿಗೆ ಸರ್ಕಾರದ ಗಮನಕ್ಕೆ ತಂದು ರಿಪ್ಲೈ ಮಾಡಿ ಅಂತ ತೀರ್ಮಾನ ಮಾಡಿದ್ದಾರೆ ನೀವು ಕ್ಯಾಬಿನೆಟ್ ಗೆ ಬಂದೇ ಹೋದ್ರೆ ಕೇಳಿದ ದಾಖಲೆಗಳೇನಿದ್ರೆ ಕೊಡ್ಬೇಕಾಗತ್ತಲ್ಲ ಸರ್ಕ್ಷನ್ ಯಾಕೆ ಕ್ಯಾಬಿನೆಟ್ ಬರಲೇಬೇಕು ಗಮನಕ್ಕೆ ಎಲ್ರು ಸರ್ಕಾರದ ಗಮನಕ್ಕೆ ಸರ್ಕಾರ ಅಂದ್ರೆ ಕ್ಯಾಬಿನೆಟ್ ಅದು ಗಮನಕ್ಕೆ ಬರ್ಬೇಕಲ್ಲ ಸರ್ಕಾರ ಅಂದ್ರೆ ಒಂದು ತೆರೆ ಮರೆಯಲ್ಲಿ ಯಾರ್ದು ಇನ್ಫಾರ್ಮೇಶನ್ ತಗೊಂಡು ಯಾರೋ ಕಳಿಸೋದು ಯಾರೋ ಬರೆಯೋದು ಅನ್ನೋದ್ ಬೇಡ ಲೆಟ್ ಇಟ್ ಬಿಡ್ ಟು ದಿ ನೋಟಿಸ್ತೀವಿ ಕ್ಯಾಬಿನೆಟ್ ಬಂದ್ಮೇಲೆ ಕ್ಯಾಬಿನೆಟ್ ತೀರ್ಮಾನ ಮಾಡುತ್ತೆ ಈ ಮಾಹಿತಿ ಅವ್ರಿಗೆ ಕೊಡೋದು ಅಗತ್ಯ ಇಲ್ಲ ಅಂದ್ರೆ ಅಗತ್ಯ ಇಲ್ಲ ಕೊಡೋದಿಲ್ಲ ಇಲ್ಲ ಕೊಡಬೇಕು ಅಂತ ಹೇಳಿದ್ರೆ ಕೊಡ್ತೀವಿ ತೀರ್ಮಾನ ಯಾರು ಮಾಡೋದು ಚೀಫ್ ಸೆಕ್ರೆಟರಿ ಮಾಡೋದಲ್ಲ ಚೀಫ್ ಸೆಕ್ರೆಟರಿ ಒಬ್ಬ ಅಧಿಕಾರಿ ಅದಕ್ಕೋಸ್ಕರ ಚೀಫ್ ಸೆಕ್ರೆಟರಿ ಸರ್ಕಾರದ ಗಮನಕ್ಕೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಕೊಡಿ ಅದನ್ನ ನಾವು ಬೇಡ ಅಂತ ಹೇಳೋದಿಲ್ಲ ಎಂ ಬಿ ಪಾಟೀಲ್ ವರದಿ ಕೇಳಿದರು ಪಾಟೀಲ್ ಸುದ್ದಿಗೋಷ್ಠಿ ಹೇಳ್ತಾರೆ ಏನು ಇಲ್ಲ ಏನು ಪ್ರಕಾರ ಮಾಡಿದ್ರು ಉತ್ತರ ಕೊಡಕ್ಕೂ ಕೊಡ್ತಾರೆ ಎಲ್ಲದು ಎಲ್ಲದ್ಮೇಲೆ ಎಂ ಬಿ ಪಾಟೀಲ್ ದೊಂದೇ ಸಪ್ರೇಟ್ ಆಗಲ್ಲ ಎಲ್ಲರದ್ದು ಕೂಡ ಯಾವುದೇ ವಿಚಾರ ಬಂದರೂ ಬರೀ ಎಂ ಬಿ ಪಾಟೀಲ್ ಇಲಾಖೆಗೆ ಸಂಬಂಧಪಟ್ಟಿದ್ದಲ್ಲ ಯಾವುದೇ ಇಲಾಖೆಗೆ ಬಂದು ಮಾಹಿತಿಯನ್ನು ಕೊಡುವಾಗ ನೀವು ಕ್ಯಾಬಿನೆಟ್ ಗಮನಕ್ಕೆ ತಂದು ಕೊಡಿ ಅವಾಗ ಏನಾಗುತ್ತೆ ಚೀಫ್ ಸೆಕ್ರೆಟ್ರಿ ಮೇಲೆ ಬಾಪಾತ್ರೆ ಮಾಡೋದಿಲ್ಲ ಸರ್ಕಾರ ಹೊಣೆ ಹೊರತು ಅದಕ್ಕೋಸ್ಕರ ಆ ಥರ ಮಾಡಿ ಡೆಲ್ಲಿ ಪೊಲೀಸ್ ಆ್ಯಕ್ಟ್ ಕಡೆಯಲ್ಲಿ ಸಿ ಬಿ ಐಗೆ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅವಕಾಶ ಇದೆ ಅನೇಕ ಸಂದರ್ಭದಲ್ಲಿ ಕೇಂದ್ರದಿಂದ ಅನೇಕ ರಾಜ್ಯ ಸರ್ಕಾರಗಳು ಅವರಿಗೆ ಡೈರೆಕ್ಟಾಗಿ ಬಂದು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಕಾನೂನಲ್ಲಿ ಕೆಲವು ಸಂದರ್ಭದಲ್ಲಿ ರಾಜ್ಯಗಳು ಇಲ್ಲ ನಮ್ಮ ಪರ್ಮಿಷನ್ ತೊಗೊಂಡು ನೀವು ಬರಬೇಕಾಗತ್ತೆ ಸ್ಟೇಟ್ ಪರ್ಮಿಷನ್ ಇಸ್ ರಿಕ್ವೈರ್ಡ್ ಅಂತ ಮಾಡಿದ್ದಾರೆ ನಮ್ಮ ರಾಜ್ಯದಲ್ಲೂ ಕೂಡ ಇದೇನು ಮೊದಲನೇ ಸಾರಿ ಅಲ್ಲ ಆಶ್ಚರ್ಯಪಡೋ ಅಂಥದ್ದು ಏನಿಲ್ಲ ಮೊದಲನೇ ಸಾರಿ ಏನೋ ನಾವು ಮಾಡಿದ್ದೇವೆ ಅಂತ ಹೇಳಿದರೆ ಏನೋ ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ ಅಂತ ಹೇಳ್ಬೋದು ಆದರೆ ಈಗಾಗಲೇ ನಾಲ್ಕೈದು ಬಾರಿ ಸಿ ಬಿ ಐನವರಿಗೆ ನೀವು ಡೈರೆಕ್ಟಾಗಿ ಇನ್ವೆಸ್ಟಿಗೇಷನ್ ಮಾಡಬಾರ್ದು ನಮ್ಮ ಪರ್ಮಿಷನ್ ತೊಗೊಂಡು ಮಾಡಬೇಕು ಅಂತ ಹೇಳಿರೋದನ್ನು ತೀರ್ಮಾನವನ್ನು ಮಾಡಿದ್ದಾರೆ ಮೇಲೆ ಕೆಲವು ಸಂದರ್ಭದಲ್ಲಿ ಇಲ್ಲ ಸು ನೀವು ಬರ್ಬೋದು ನೀವೇನು ಪರ್ಮಿಷನ್ ಬೇಕಾಗಿಲ್ಲ ಅಂತ ಹೇಳಿ ಕೂಡ ಮಾಡಿದೆ ಹಿಂದಿನ ಸರ್ಕಾರ ಆ ರೀತಿ ಮಾಡಿಕೊಂಡಿದ್ದೀವಿ ನಾವು ರಾಜ್ಯ ಸರ್ಕಾರ ಈಗ ಇರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಕೇಸ್ಗಳಲ್ಲಿ ಅವರು ಬಂದು ರಾಜ್ಯ ಸರ್ಕಾರದ ಗಮನಕ್ಕೆ ಬಾರದೆ ರಾಜ್ಯ ಸರ್ಕಾರಕ್ಕೆ ಯಾವುದೇ ಮಾಹಿತಿಯನ್ನು ಕೂಡ ಕೊಡದೆ ಅವರು ಇನ್ವೆಸ್ಟಿಗೇಷನ್ ಮಾಡೋದು ಸರಿ ಇಲ್ಲ ಅಂತೇಳಿ ನಾವು ಆ ರೀತಿ ತೀರ್ಮಾನ ತಗೊಂಡಿದ್ದೇವೆ ಸಿದ್ದರಾಮಯ್ಯರೂ ಸರಿ ಇಲ್ಲದೆ ಇರ್ಬೋದು ಆದರೆ ನಾವು ತಗೊಂಡಿರ್ತಕ್ಕಂಥ ತೀರ್ಮಾನ ಬರೀ ಸಿದ್ದರಾಮಯ್ಯನವರನ್ನು ಮುಂದೆ ಇಟ್ಕೊಂಡು ಮಾಡಿರುವಂಥದ್ದು ಅಲ್ಲ ಇದು ಅಫಿಷಿಯಲ್ಸ್ಗೆ ಅಪ್ಲೈ ಆಗುತ್ತೆ ಆಮೇಲಿಂದ ಜನಪ್ರತಿನಿಧಿಗಳಿಗೆ ಅಪ್ಲೈ ಆಗುತ್ತೆ ಅದಕ್ಕೋಸ್ಕರ ಅದನ್ನು ಆ ತೀರ್ಮಾನವನ್ನು ತಗೊಂಡಿದ್ದೇವೆ ನಾಟ್ ಇನ್ ದಿ ಇಂಟ್ರೆಸ್ಟ್ ಆಫ್ ಸಿದ್ದರಾಮಯ್ಯ ಇನ್ನೊಂದು ಈ ರಾಜಭವನದಿಂದಲೇ ಮಾಹಿತಿ ಕೋರಿಕೆ ಆಗ್ತಿದೆ ಅನ್ನುವಂಥದ್ದು ಅವರು ಅನುಮಾನ ವ್ಯಕ್ತಪಡಿಸಿದ್ದಾರೆ ಹೈಕೋರ್ಟ್ ಅವರು ಹಲವು ಒಂದು ಪತ್ರ ಬರ್ತಿದ್ದಾರೆ ರಾಜಭವನ ಸಚಿವಾಲಯದಿಂದ ಲೀಕ್ ಆಗಿರೋ ಸಾಧ್ಯತೆಗಳಿದ್ದಾರೆ ಅವ್ರ ವಿರುದ್ಧ ತನಿಖೆ ಮಾಡಲಿಕ್ಕೆ ಅನುಮತಿ ಕೇಳಿ ಲೆಕ್ಕ ಬರ್ತಿದ್ದಾರೆ ರಾಜಭವನದಲ್ಲಿ ಲೀಕ್ ಆಗ್ತದೆ ಅಂತ ಅಂದ್ರೆ ರಾಜಭವನದವರೇ ಜವಾಬ್ದಾರಿ ಅಲ್ವಾ ನಾವು ಹೆಂಗೆ ಜವಾಬ್ದಾರಿ ಆಗ್ತೀವಿ ಆ ಕಾಂಪೌಂಡ್ ಒಳಗಡೆ ಯಾರು ಹೋಗಕ್ಕೂ ಸಾಧ್ಯ ಇಲ್ಲ ಅಂಥದ್ರಲ್ಲಿ ಅಷ್ಟೊಂದು ನಾವು ಹೈ ಸೆಕ್ಯುರಿಟಿ ಜೋನ್ ಅಂತ ಮಾಡಿದ್ದೀವಿ ಅಲ್ಲಿ ಲೀಕ್ ಆಗ್ತದೆ ಅಂದರೆ ಅವರೇ ಯಾರು ಮಾಡಿರ್ತಾರೆ ಬೇರೆಯವ್ರು ಮಾಡೋದು ಸಾಧ್ಯ ಹಾಗಾಗಿ ಅದು ಅವರ ಜವಾಬ್ದಾರಿ ಅದನ್ನು ಅದನ್ನ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತಂದ್ರೆ ರಾಜ್ಯ ಸರ್ಕಾರಕ್ಕೆ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ ರಾಜಭವನದಿಂದ ಅನೇಕ ಪತ್ರಗಳು ಬರ್ತಾ ಇದೆ ಅದ್ರ ಜೊತೆ ಇದು ಈ ಪತ್ರನೂ ನೀವು ಇನ್ವೆಸ್ಟಿಗೇಷನ್ ಮಾಡಿ ಅಂತ ನಮ್ಗೆ ಬರೆದ್ರೆ ನಾವು ಮಾಡ್ತೀವಿ ಎಸ್ ಐ ಟಿ ಅವರು ಅನುಮತಿ ಕೋರಿದ್ದಾರೆ ಸರ್ ತನಿಖೆ ಮಾಡಿಸ್ಬೇಕು ರಾಜ್ಯಪಾಲ ಸಚಿವಾಲಯ ಇದೆ ಯಾಕಂದ್ರೆ ನಮ್ಮ ಆಂತರಿಕ ತನಿಖೆಯಲ್ಲಿ ಎಸ್ ಐ ಟಿ ಲೀಕ್ ಆಗಿಲ್ಲ ಇದು ಗವರ್ನರ್ ಆಫೀಸಲ್ಲಿ ಎಂಟು ತಿಂಗಳು ಪೆಂಡಿಂಗ್ ಇತ್ತು ಫೈಲು ಅಲ್ಲಿ ಲೀಕ್ ಆಗಿರ್ಬೋದು ಹಾಗಾಗಿ ಪರ್ಮಿಷನ್ ಕೊಡಿ ಅಂತ ಹೇಳಿ ಅದು ಕೊಡಬೇಕಲ್ಲ ಗೌರ್ನರೇ ಕೊಡಬೇಕು ನಾವು ರಾಜ್ಯ ಸರ್ಕಾರ ಕೊಡೋಕೆ ಕೊಡೋದು ಗೌರ್ನರೇ ಕೊಡಬೇಕು ಗವರ್ನರು ಕೊಟ್ಟರೆ ಅವರು ಪ್ರವೇಶ ಮಾಡ್ತಾರೆ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ಅಲ್ಲಿ ಅವ್ರನ್ನ ತನಿಖೆ ಮಾಡ್ತಾರೆ ಅದು ರಾಜಭವನಕ್ಕೂ ಲೋಕಾಯುಕ್ತಕ್ಕೂ ಬಿಟ್ಟಿರೋದು ನಮಗೆ ಮಧ್ಯೆ ಪ್ರವೇಶ ಮಾಡೋಕ್ಕಾಗಲ್ಲ ಸರ್ ಕೋಳಿವಾಡ ಅವರ ವಿಚಾರ ಸರ್ ಬಿಜೆಪಿಯ ಹೋರಾಟ ವಿರೋಧ ಪಕ್ಷ ಆಗಿ ಅವ್ರು ಮಾಡ್ಲೇಬೇಕು ಅದನ್ನು ಮಾಡ್ತಾರೆ ಅದನ್ನೇ ಅವರು ಶುರುವಿನಿಂದನೂ ಕೇಳ್ತಾ ಇದಾರೆ ಇದೇನು ಹೊಸದೇನಲ್ವ ಈಗ ಸ್ವಲ್ಪ ಜಾಸ್ತಿ ಮಾಡಿರ್ಬಹುದು ಸ್ಪೀಡು ಎಕ್ಸೆಲ್ ರೇಡ್ ಹೊತ್ತಿದ್ದಾರೆ ಸ್ವಲ್ಪ ರಾಜೀನಾಮೆ ಕೇಳ ಈಗ ಆರೋಪ ಬಂದ್ರೆ ರಾಜೀನಾಮೆ ಕೊಡ್ಬೇಕಂತ ಬಿಜೆಪಿಯ ಕಂಪಾರಿಟಿವ್ ಸ್ಟಡಿ ಮಾಡೋದಿಲ್ಲ नमद इंडिपेड मी